ನಾನು ರಘುವೀರ್ ಸಾರ್ ಹೆಸರಲ್ಲಿ ಸಾಂಸ್ ಒಂದು ಟ್ರಸ್ಟು ಲೀಗಲಾಗಿ ನಾನು ಟ್ರಸ್ಟ್ ಮಾಡಿದ್ದೀನಿ. ಅದೇನು ಅದು ವಿಜಯನಗರದಲ್ಲಿ ಇದರಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಒಬ್ಬರು ಲಾಯರ್ನ ಇಟ್ಕೊಂಡು ಆಡಿಟ್ರನ್ನ ಮಾಡಿ ಅದನ್ನು ಒಂದು ಅದರದ್ದು ಒಂದು ಫಾರ್ಮಾಲಿಟೀಸ್ ಇರುತ್ತೆ, ಒಂದು ಏನು ಹೇಳ್ತೀವಿ, ಒಂದು ಡೀಡ್ ಎಲ್ಲ ಮಾಡಿಸಿ ಅದು ಲೀಗಲಾಗಿ ನಾನು ಶ್ರೀ ರಘುವೀರ್ ಕಲಾಸೇವಾ ಟ್ರಸ್ಟ್ನ ರಿಜಿಸ್ಟರ್ ಮಾಡಿದ್ದೀನಿ. ಅದಕ್ಕೊಂದು ಪ್ಯಾನ್ ಕಾರ್ಡ್ ಇರುತ್ತೆ, ಪ್ಯಾನ್ ಕಾರ್ಡ್ ಕೂಡ ಮಾಡಿಸಿದ್ದೀನಿ. ಬಟ್ ಅದ್ರ ಬ್ಯಾಂಕ್ ಅಕೌಂಟ್ ಮಾಡಿಲ್ಲ. ಯಾಕೆ ಬ್ಯಾಂಕ್ ಅಕೌಂಟ್ ಮಾಡಿಲ್ಲ ಅಂದರೆ, ಯಾರು ಅದಕ್ಕೆ ದುಡ್ಡು ಸಹಾಯ ಮಾಡೋಕ್ಕೆ ಬಂದರೆ ತಾನೇ ನಾನು ಬ್ಯಾಂಕ್ ಅಕೌಂಟ್ ಮಾಡಲಿ. ಯಾರು ದುಡ್ಡೇ ಸಹಾಯ ಮಾಡಿಲ್ಲ ಅಂದರೆ ನಾನು ಬ್ಯಾಂಕ್ ಅಕೌಂಟ್ ಯಾಕೆ ಮಾಡಬೇಕು? ಒಂದು, ನಾನು ಟ್ರಸ್ಟು ಓಪನ್ ಮಾಡಿದ ಉದ್ದೇಶ ಮೂರು ಥರ ಇದೆ. ಒಂದು, ನಾನು ರಘುವೀರ್ ಸರು ನುಚ್ಚು ಗಂಜಿನ ಜೀವನ ತಿನ್ಕೊಂಡು ಕುಡ್ಕೊಂಡು ನಾವು ಜೀವನ ಕಳೆದಿದ್ದೀವಿ. ಅವರಷ್ಟು ಕೋಟ್ಯಾಧೀಶರ ಮನೇಲಿ ಹುಟ್ಟಿದ್ರು ಸಹ ನಮ್ಮಿಬ್ಬರು ತಿನ್ನೋಕೆ ಊಟ ಇರಲಿಲ್ಲ. ಅವ್ರಿಗೆ ಕಣ್ಣೀರು ಬರಬೇಕಾದ್ರೆ ಕಣ್ಣೀರು ಒರ್ಸೋಕ್ಕೆ ಯಾವನು ಒಬ್ಬರು ಕೂಡ ಬರ್ತಿರ್ಲಿಲ್ಲ. ಅವ್ರ ಫ್ಯಾಮಿಲಿ ಆಗಲಿ, ರಿಲೇಷನ್ಸ್ ಆಗಲಿ, ಚಿತ್ರರಂಗದವರಾಗಲಿ, ಓಕೆನಾ? ಅದು ಅವ್ರ ಅವ್ರು ಬರೋ ಕಣ್ಣೀರನ್ನ ಅವರೇ ಒರೆಸ್ಕೊಂಡೋರಿಲ್ಲ, ನಾನು ಒರೆಸ್ಬೇಕಾಗಿತ್ತು. ನಮ್ಮ ಪರಿಸ್ಥಿತಿ ಆ ಥರ ಇತ್ತು. ಬಡತನ ಏನಂತ ನಾವು ತುಂಬ ಕೆಳಗಡೆ ಮಟ್ಟದಲ್ಲಿ ನೋಡಿದ್ದೀವಿ. ನಡ್ಕೊಂಡು ಓಡಾಡಿದ್ದೀವಿ, ಬಸ್ಸಲ್ಲಿ ಹೋಗಿ ಬ ನಾನು ಬಸ್ಸಲ್ಲಿ ಹೋಗಿದ್ದೀನಿ, ಆಟೋದಲ್ಲಿ ಓಡಾಡಿದ್ದೀವಿ, ಸೇಟು ಅಂಗಡಿಯಲ್ಲಿ ಹೋಗಿ ಕೆಲವೊಂದು ಒಡವೆಗಳು, ಕೆಲವೊಂದು ವಸ್ತುಗಳು, sound, tape record, T V ಎಲ್ಲ ಅಡ ಇಟ್ಟು ಜೀವನ ಮಾಡಿದ್ದೀವಿ, ಓಕೆನಾ? ಹಾಗಾಗಿ ಅವ್ರ ಫ್ಯಾಮಿಲಿಯಲ್ಲಿ ಕೂಡ ನಾನು ಅವ್ರ ಅವ್ರ ಮನೆಯಲ್ಲಿ ಒಂದು ಕೆ ಜಿ ಮೂಟೆ ಬರುತ್ತಲ್ಲ ರೈಸ್, ಅಕ್ಕಿ ಮೂಟೆ, ಒಂದು ರೈಸ್ ಮೂಟೆನ ಇಪ್ಪತ್ತೈದು ಕೆ ಜಿ ಮೂಟೆ ಯಾವತ್ತೂ ನೋಡೇ ಇಲ್ಲ. ಬರೋರು ಒಂದು ಡಬ್ಬದಲ್ಲಿ ಕೊಡೋರು, ಅದನ್ನು ತಿಂತಾ ಇದೀವಿ, ಇಲ್ಲ ಒಂದು ಕೆ ಜಿ ಎರಡು ಕೆ ಜಿ ತೊಗೊಂಬಂದು ನಾವು ತಿಂತಾ ಇದ್ವಿ. ಅಂದರೆ ಬಡತನ ತುಂಬಾ ಕಷ್ಟವಾಗಿ ನಾನು ರಘುವೀರ್ ಸರಲ್ಲಿ ನೋಡಿರೋದು, ಅದು ಅನುಭವ ತುಂಬ ಕಠಿಣವಾಗಿ ನನ್ನ ಹತ್ರ ಇದೆ. ವಿಷಯ ಏನಂದರೆ, ನಾನು ಶಾರ್ಟಾಗಿ ಹೇಳ್ಬೇಕಂದ್ರೆ, ನಾನು ಟ್ರಸ್ಟ್ ಮಾಡಿದ ಉದ್ದೇಶ ಬಂದು ಬಡ ಕಲಾವಿದರಿಗೆ, ಬಡ ಟೆಕ್ನಿಷಿಯನ್ಸ್ಗಳಿಗೆ ಈ ಟ್ರಸ್ಟಲ್ಲಿ ಯಾರಾದರೂ ದಾನಿಗಳು ಸಹಾಯ ಮಾಡಿದ್ರೆ ಅಥವಾ ನನಗೆ ಯಾವ್ದಾನ ಫಂಡ್ ಬಂದರೆ ಆ ದುಡ್ಡಿಂದ, ಯಾಕಂದ್ರೆ ನಾನು ರಘುವೀರ್ ಸರ್ ಕಷ್ಟ ನಾನು ನೋಡಿದ್ದೀನಲ್ವ, ನಾವು ಇಬ್ಬರು ಕಷ್ಟಪಟ್ಟಿರೋದು, ಆ ಕಷ್ಟ ನೋವು ನನಗೆ ಗೊತ್ತು. ಆ ಟ್ರಸ್ಟಿಗೆ ಏನಾದರೂ ಫಂಡ್ ಬಂದರೆ ನಾನು ನಾಲ್ಕು ಜನ ಕಲಾವಿದರು ಅಥವಾ ಟೆಕ್ನಿಷಿಯನ್ಸ್ಗಳಿಗೆ ಯಾರು ತುಂಬ ಆರ್ಥಿಕ ಸಮಸ್ಯೆಯಲ್ಲಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಸಹಾಯ ಮಾಡೋ ನಿಟ್ಟಲ್ಲಿ ನಾನು ಈ ಟ್ರಸ್ಟ್ನ ಲೀಗಲಾಗಿ ಮಾಡಿದ್ದೀನಿ. ಹಾಗಾಗಿ ಅಕೌಂಟು ಓಪನ್ ಮಾಡಿಲ್ಲ. ಏನಕ್ಕಂದರೆ ಯಾರು ನಮ್ಗೆ ಕೊಟ್ಟರೆ ತಾನೇ ನಾವು ಇನ್ನೊಬ್ರು ಕೊಡ್ಬೋದು. ನನ್ನ ನನಗೆ ಯಾರು ಕೊಡೋರಿಲ್ಲ ಅಂದಾಗ ನಾನು ಬೇರೆಯವ್ರಿಗೆ ಯಾರು ಕೊಡ್ಬೋದು? ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಸಂಪಾದನೆಯಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಆದಷ್ಟು ಹೊಸ ಪ್ರತಿಭೆಗಳಿಗೆ ಯಾವ ಮಟ್ಟದಲ್ಲಿ ಅವ್ರನ್ನ ಗೌರವಿಸ್ಬೋದು, ಗೌರವಿಸೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆ ಚಿತ್ರರಂಗದವ್ರನ್ನ ಯಾರ್ಯಾರನ್ನ ಕರೆದು ನಾನು ಈ ಕಾರ್ಯಕ್ರಮ ಮುಖಾಂತರ ಸನ್ಮಾನ ಮಾಡಿ ಅವ್ರನ್ನ ಪ್ರೀತಿಯಿಂದ ಕಳಿಸ್ಬೇಕು, ಆ ಕೆಲಸ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಚಿತ್ರರಂಗ ಮತ್ತು ಆಡಿಯನ್ಸ್ ಮತ್ತು ಅವ್ರ ಫ್ಯಾಮಿಲಿಗೆ ಇರೋ ಕನ್ಫ್ಯೂಷನ್ಸ್ ಏನಂದರೆ, ರಘುವೀರ್ ಅವ್ರ ಸ ಫ್ಯಾಮಿಲಿ ಅವ್ರಿಗೆ ಏನಾಗಿದೆ ಅಂದರೆ, ಅವ್ರ ರಿಲೇಷನ್ ಫ್ಯಾಮಿಲಿ ಮೇನ್ ಅವ್ರ ಹೆಂಡತಿಗೆ ಮತ್ತು ಅವ್ರ ಅಕ್ಕ ತಂಗಿಯವರಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಅವ್ರೇನಾಗಿದೆ ಅಂದರೆ, ಓ ಇವನು ನನ್ನ ತಮ್ಮನ ಹೆಸರಲ್ಲಿ, ನನ್ನ ಗಂಡನ ಹೆಸರಲ್ಲಿ, ನನ್ನ ಅಣ್ಣನ ಹೆಸರಲ್ಲಿ ಟ್ರಸ್ಟ್ ಮಾಡಿದ್ದಾನೆ, ರಘುವೀರ್ ಕಲಾಸೇವಾ ಟ್ರಸ್ಟ್ ಅಂತ ಮಾಡಿದ್ದಾನೆ. ಇವನಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳು, ರಘುವೀರ್ ಸರ್ ಅಭಿಮಾನಿಗಳು ಕರ್ನಾಟಕದಲ್ಲಿ ತುಂಬ ಜನ ಇದ್ದಾರೆ. ಆಮೇಲೆ ನಮ್ಮ ಜನಾಂಗ ಅವರು ಇದ್ದಾರೆ ತುಂಬ ಜನ, ಸಿಕ್ಕಾಪಟ್ಟೆ ಎಲ್ಲರೂ ದೊಡ್ಡ ದೊಡ್ಡ ಪೊಸಿಷನಲ್ಲಿದ್ದಾರೆ. ಅವರೆಲ್ಲರೂ ಇವನಿಗೆ ದುಡ್ಡು ದಾನ ಮಾಡಿ ಡೊನೇಷನ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಚಿತ್ರರಂಗದವರು ತುಂಬ ಜನ ಕೋಟ್ಯಾಂತರ ರೂಪಾಯಿ ದುಡ್ಡು ಇವನು ಕೊಡ್ತಾ ಇದ್ದಾರೆ. ತುಂಬ ಜನ ಸಿಕ್ಕಾಪಟ್ಟೆ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ ದುಡ್ಡನ್ನ ತಗೊಂಡು ಇವನು ಅದಕ್ಕೆ ವರ್ಷದಲ್ಲಿ ಐದರಿಂದ ಆರು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ, ಒಂದಕ್ಕಿಂತ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ. ಚಿತ್ರರಂಗದವ್ರು ಎಲ್ಲರೂ ಕರೆದು ಗೌರವಿಸ್ತಾ ಇದ್ದಾನೆ ಅಂತ ಇವರೆಲ್ಲರೂ ಮುಖ್ಯವಾಗಿ ಇವ್ರ ಫ್ಯಾಮಿಲಿಯವ್ರು ಅನ್ಕೊಂಡಿದ್ದಾರೆ. ಯೂಟ್ಯೂಬರ್ಸ್ಗಳ ಬಗ್ಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಯೂಟ್ಯೂಬರ್ಸ್ಗಳು ರಘುವೀರ್ ಸರ್ ಬಗ್ಗೆ ಆ ವಿಷಯ ಈ ವಿಷಯ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾರೆ, ಇನ್ನೊಂದು ಇನ್ನೊಂದು ಮಿಲಿಯನ್ಸ್ ಲೆಕ್ಕದಲ್ಲಿ ವ್ಯೂವರ್ಸ್ ಪಡ್ಕೊತಾ ಇದ್ದಾರೆ ಅಂತ. ಬಟ್ ಅವರೆಲ್ಲರಿಗೂ ಒಂದು ಈ Chitraloka ಡಾಟ್ ಕಾಮ್ ಮುಖಾಂತರ ನಾನು ಕೊಡ್ತಾ ಇದ್ದೀನಿ ಈ ನಿಮಗೆ ಎಲ್ಲರಿಗೂ ಕ್ಲಿಯರ್ ಪಿಕ್ಚರು. ಇದಕ್ಕೆ ಮೂಲ ವೀರೇಶ್ ಅಣ್ಣವ್ರ ಕಾರಣ ನನ್ನ ಬಾಯಿಂದ ಈ ಸತ್ಯನ ಹೇಳಿದಕ್ಕೆ ಹೇಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ರಘುವೀರ್ ಸರ್ ಕೋಟ್ಯಾಧೀಶ್ವರು ಹೌದು, ಅವ್ರ ಫ್ಯಾಮಿಲಿಗೆ, ಅವ್ರ ಫ್ಯಾಮಿಲಿಯಿಂದ ಹೊರಗಡೆ ಯಾವತ್ತೂ ಬಂದಾಯ್ತು. ಆ್ಯಕ್ಚುಲಿ ರಘುವೀರ್ ಸರ್ ಬದುಕಿದ್ದಾಗೇ ಅವ್ರ ಫ್ಯಾಮಿಲಿಯವರು ಅವ್ರನ್ನ ದೂರ ಇಟ್ಬಿಟ್ಟಿದ್ರು. ತೀರ್ಕೊಂಡ ಮೇಲೆ ಅಂತೂ ಅವ್ರನ್ನ ಸಂಪೂರ್ಣವಾಗಿ ತುಂಬಾ ತುಂಬ ದೂರವಾಗಿ ಇಟ್ಬಿಟ್ಟಿದ್ದಾರೆ. ನಾನೀಗ ಕಾರ್ಯಕ್ರಮ ಬಗ್ಗೆ ಒಂದು ಇನ್ವಿಟೇಷನ್ ಮಾಡಿರ್ತೀನಿ, ಒಂದು ಇಂಥವ್ರು ಬರ್ತಿದ್ದಾರೆ ಅಂತ ಗೆಸ್ಟ್ ಹಾಕಿರ್ತೀನಿ. ಅವ್ರು ಯಾರು ಫ್ಯಾಮಿಲಿಯವರು ನನ್ನ ತಮ್ಮನ ಹೆಸರಲ್ಲಿ, ನಮ್ಮ ಅಣ್ಣನ ಹೆಸರಲ್ಲಿ ಈ ಥರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ, ಇಂತಿಂಥ ಮಕ್ಕಳು ಬಂದು ಪ್ರತಿಭೆಗಳು ಭಾಗವಹಿಸ್ತಾ ಇದ್ದಾರೆ, ಇಂತಿಂಥವ್ರೆಲ್ಲ ಸೇರಿ ಒಂದು ಆ ಕಾರ್ಯಕ್ರಮಕ್ಕೆ ಒಂದು ಸಂಭ್ರಮನ ಸೃಷ್ಟಿಸ್ತಾ ಇದ್ದಾರೆ ಅಂತ ಅವರೆಲ್ಲೂ ಒಂದು ಕಡೆ ಹಾಕ್ಕೊಳೋದು ಇಲ್ಲ, ಶೇರು ಮಾಡಲ್ಲ. ಸಿಂಪಲಾಗಿ ಹೇಳಬೇಕಂದ್ರೆ ಮೋಡ ಕವಿದ ಮಂಜು ಸಿನಿಮಾ ನಾನು ರಘುವೀರ್ ಸರ್ ಸೇರ್ಕೊಂಡು ಮಾಡಿದ ಸಿನಿಮಾ ಅದು. ನಾನು ಮೋಡ ಕವಿದ ಮಂಜು ಅಂತ ಟೈಟ್ಲ್ ಮಾಡಿದ್ದೆ, ಕಥೆ ಟೈಟ್ಲು ನಾನು ಹೇಳಿದ್ದೆ. ಅವ್ರೇನು ಮಾಡಿದ್ರು, ಬಾನಲ್ಲೇ ಓಡೋ ಮೇಘ ಬೇಡ ಕಣೋ, ಮೋಡ ಕವಿದ ಮಂಜು ಮಾಡೋಣ ಅಂತ ಟೈಟ್ಲು ಮೋಡ ಕವಿದ ಮಂಜು ಅವರು, ಕಥೆ ನಂದು. ಆ ಕಥೆಗೆ ಟೈಟ್ಲು ನಾನೇ ಸೃಷ್ಟಿ ಮಾಡಿದ್ದೆ, ಬಾನಲ್ಲೇ ಓಡೋ ಮೇಘ ಅಂತ. ಅವ್ರೇನು ಮಾಡಿದ್ರು, ಕಥೆ ಚೆನ್ನಾಗಿದೆ, ಟೈಟ್ಲು ಚೇಂಜ್ ಮಾಡ್ತೀನಿ ಮಾಡಿದ್ರು. ಮಾಡಿ ಸರ್ ಅಂತೇಳಿ ಮೋಡ ಕವಿದ ಮಂಜು ಅಂತ ಇಟ್ರು. ಮೋಡ ಕವಿದ ಮಂಜು ಸಿನಿಮಾನ ನಾವು ಸೇರ್ಕೊಂಡು ಮಾಡಿದ್ವಿ. ಈ ಕೆಲವೊಂದು ಯಾವುದೋ ಕಾರಣಾಂತರದಿಂದ ಅದು ಅವರು ತೀರ್ಕೊಂಡ್ರು, ಅದು ಗೊತ್ತು ಇದು ವಿಷಯ. ಆಮೇಲೆ ಮತ್ತೆ ಆ ಧ್ವನಿ ಸರಳನ್ನ ನಾನು ಲಾಹೋರಿ ಮ್ಯೂಸಿಕ್ಗೆ ಅಗ್ರಿಮೆಂಟ್ ಆಗಿತ್ತು, ಅದನ್ನು ನೆಗೆಟಿಂದ ಡಿಜಿಟಲ್ ಕನ್ವರ್ಷನ್ ಮಾಡಿ ಸಂತೋಷ್ ಹೆಗ್ಡೆ ಸಾಹೇಬ್ರ ಕಡೆಯಿಂದ ರಘುವೀರ್ ಸರ್ ಹುಟ್ಟಿದ ಹಬ್ಬದ ದಿವಸ ನಾನು ಅದನ್ನು ಲಾಂಚ್ ಮಾಡಿದೆ. ರಘುವೀರ್ ಸರ್ ಮಿಸ್ಸಸ್ಸಿಗೆ ನಾನು ಕೇಳಿದೆ, ಅಕ್ಕ ಹಾಡು ಈ ಥರ ಹಿಂಗೆ ಕಳಿಸಿದ್ದೀನಿ, ಕೇಳಿದ್ರ, ಕಮೆಂಟ್ಸ್ ಲೈಕ್ ಏನಾದರೂ ಕೊಟ್ರ ಅಂತ ಕೇಳಿದ್ದಕ್ಕೆ ಒಂದೇ ಮಾತು ಹೇಳಿದ್ರು, ಈ ಹಾಡನ್ನ ನಾನೇ ಕಮೆಂಟ್ಸ್ ಮಾಡಬೇಕು, ನಾನೇ ಲೈಕ್ ಮಾಡಬೇಕು ಅಂದರು. ಅರ್ಥ ಮಾಡ್ಕೊಳ್ಳಿ, ಸ್ವಂತ ಹೆಂಡ್ತಿನೇ ತನ್ನ ಗಂಡ ಸಂಗೀತ ಸಂಯೋಜನೆ ಮಾಡಿರೋ ಸಿನಿಮಾ ಬಗ್ಗೆನೇ ಅವ್ರಿಗೆ ಆಸಕ್ತಿ, ಆ ಕ್ಯೂರಿಯಾಸಿಟಿ ಇಲ್ಲ ಅಂದರೆ ಬೇರೆಯವ್ರಿಗೆ ಹೇಗೆ ಬರೋಕ್ಕೆ ಸಾಧ್ಯ? ಮಗಳು ಕೇಳಿದೆ, ಮೋಕ್ಷ ಅಪ್ಪ ಮಾಡಿರೋ ಮ್ಯೂಸಿಕ್ ಹಾಡು ಕೇಳ್ಕೊಂಡ ಲಿಂಕ್ ಕಳಿಸಿದ್ನಲ್ಲ ಕೇಳಿದೆ ಅಂದರೆ, ಇಲ್ಲ ಅಂಕಲ್ ನಾನು ಕೇಳಿಲ್ಲ. ಓಲಿ ಫ್ರೆಂಡ್ಸಿಗೆ ಕಳಿಸ್ದ, ಇಲ್ಲ ಅಂಕಲ್ ನಾನು ಯಾರಿಗೂ ಶೇರ್ ಮಾಡಿಲ್ಲ. ಅಂದರೆ ಈ ಥರ ಮನಸ್ಥಿತಿ ಇದ್ದಾಗ ಮನೆಯವರೆಲ್ಲ ಹಿಂಗಂದ್ರೆ ಇನ್ನು ಹೊರಗಡೆಯವ್ರು ಹೇಗೆ? ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಇದೆಲ್ಲ ನಾನು ಸುತ್ಕೊಂಡು ಅಂದರೆ, ಮುಖ್ಯವಾಗಿ ಅವ್ರ ಹೆಂಡತಿ ನನಗೆ ಕೇಳಿದ್ರು, ಏನು ಟ್ರಸ್ಟಿಗೆ ಬೇಕಾದಷ್ಟು ಅಮೌಂಟ್ ಬಂದಿದೆಯಲ್ವಾ, ಆ ಅಮೌಂಟಲ್ಲಿ ನೀನು ಕಾರ್ಯಕ್ರಮ ಮಾಡ್ತಾ ಇದೀಯಾ ಅಂತ. ಗೌರಿ ಅಕ್ಕ, ಟ್ರಸ್ಟಿಗೆ ಒಂದು ರೂಪಾಯಿನೂ ಯಾರೂ ಕೊಟ್ಟಿಲ್ಲ, ಒಂದು ಲಕ್ಷನೂ ಯಾರೂ ಕೊಟ್ಟಿಲ್ಲ. ನಾನು ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿರೋ ಹಣನ ಇಟ್ಕೊಂಡು ನನ್ನ ಗುರುಗಳ ಹೆಸರನ್ನ ನೀವು ಉಳ್ಸಕ್ಕೆ ಬರ್ತಿರೋ ಇಲ್ಲೋ ನನಗೆ ಗೊತ್ತಿಲ್ಲ, ನನ್ನ ಆದಷ್ಟು ನನ್ನ ಕೈಲಿ ಅವ್ರ ಹೆಸರನ್ನ ಎಷ್ಟು ಮಟ್ಟಕ್ಕೆ ನಾನು ಉಳ್ಸೋಕ್ಕೆ ಸಾಧ್ಯ ಇದೋ ಆ ಉಳ್ಸೋ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ. ಅವ್ರ ಆಸೆ ತಕ್ಕಂಗೆ ಹೊಸ ಕಲಾವಿದರಿಗೆ ಒಂದು ವೇದಿಕೆ ಮಾಡಿಕೊಡ್ತಾ ಇದ್ದೀನಿ. ಅವ್ರ ಆಸೆ ತಕ್ಕಂಗೆ ನಾನು ಚಿತ್ರರಂಗವ್ರನ್ನ ಗೌರವಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಅವ್ರ ಹೆಂಡತಿ ಹೇಳಿರೋ ಮಾತು. ಇವರು ಆಡಿಯನ್ಸ್ ನಿಮ್ಗೆ ಒಂದು ಹೇಳಬೇಕು ಏನಂದರೆ, ರಘುವೀರ್ ಸರ್ ಕೋಟ್ಯಾಧೀಶ್ವರ ಹೌದು, ಮನೆಯಿಂದ ಅದು ಹೇಳಿದ್ನು ನಾನು. ಏಕೆಂದರೆ ಅವ್ರ ಮನೆಯಿಂದ ಬದುಕಿದ್ದಾಗೆ ಅವ್ರ ಬಗ್ಗೆ ಯಾರಿಗೂ ಕಾಳಜಿ ಇರಲಿಲ್ಲ, ಹೋದ್ಮೇಲೆ ಈ ಥರ ಕಾಳಜಿ ಇದೆ. ಅಂದರೆ ಅವ್ರು ಯಾರಿಗೂ ಅದು ಹೇಳಿದ್ನಲ್ಲ, ಅವರು ಅವರೊಂದು ಇನ್ವಿಟೇಷನ್ ಕಳಿಸಿದ್ರು ಯಾರೂ ಶೇರ್ ಮಾಡಲ್ಲ. ಸ್ವಂತ ಸಂಗೀತ ಮಾಡಿದಾನೆ ಅಂದರೆ ಗಂಡ ಗಂಡನ ಹಾಡು ಕೇಳಿದ್ಯಮ್ಮ ಅಂದರೆ ಸ್ವಂತ ಹೆಂಡತಿ ಕೂಡ ನಾನು ಕೇಳಿಲ್ಲ, ನಾನೇ ಕೇಳಬೇಕು, ನಾನೇ ಕಮೆಂಟ್ಸ್ ಮಾಡಬೇಕು ಅಂತಾರೆ. ಸ್ವಂತ ಮಗಳು ಕೂಡ ನಾನು ಶೇರ್ ಮಾಡಿಲ್ಲ ಅಂತಾರೆ. ಅಂದರೆ ಅವ್ರ ಫ್ಯಾಮಿಲಿಯವರು ರಘುವೀರ್ ಸರ್ನ ಯಾವ ಮಟ್ಟದಲ್ಲಿ ಇಟ್ಟಿದ್ದಾರೆ, ಯಾವ ಮಟ್ಟದಲ್ಲಿ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಚಿತ್ರರಂಗದವ್ರಿಗೆ ನಾನು ಹೇಳಬೇಕು ಅಂದರೆ, ರಘುವೀರ್ ಸರ್ ಫ್ಯಾಮಿಲಿ ಕಡೆಯಿಂದ ಯಾವುದೇ ಥರ ನನಗೆ ಆರ್ಥಿಕ ಸಹಾಯ ಇಲ್ಲ. ಅವರು ನನ್ನ ಕಾರ್ಯಕ್ರಮಕ್ಕೆ ಬರೋದಿರಲಿ, ಆ ಕಾರ್ಯಕ್ರಮ ಬಗ್ಗೆ ಒಂದು ಇನ್ವಿಟೇಷನ್ ಕೂಡ ಎಲ್ಲೂ ಶೇರ್ ಮಾಡಲ್ಲ ಅವರು. ರಘುವೀರ್ ಸರ್ ಫ್ಯಾಮಿಲಿ ಕಡೆಯಿಂದ ಈ ಥರ ಇದೆ. ಚಿತ್ರರಂಗದಿಂದ ಇಲ್ಲವರೆಗೂ ನನಗೆ ಗೌರಿ ಅಕ್ಕ ಯಾರೂ ನನಗೆ ದುಡ್ಡು ಕೊಟ್ಟಿಲ್ಲ, ಯಾರೂ ಹಣ ಸಹಾಯ ಮಾಡಿಲ್ಲ. ನೀವು ಅಂದ್ಕೊಂಡಿರ್ಬೋದು ತುಂಬ ಜನ ಅಭಿಮಾನಿಗಳಿದ್ದಾರೆ, ಚಿತ್ರರಂಗ ನಮ್ಮ ಗಂಡ ಸಾಕಷ್ಟು ಹೆಸರು ಮಾಡಿದ್ದ, ತುಂಬ ಜನಕ್ಕೆ ಸಹಾಯ ಮಾಡಿ, ಅವಾಗ ಸಹಾಯ ಮಾಡಿದರೆ ಸಾಕಷ್ಟು ಜನಕ್ಕೆ ಸಾಕಿದ್ದಾರೆ ಇವ್ರು, ಇಲ್ಲ ಅಂತಲ್ಲ. ಬಟ್ ಅವರೆಲ್ಲರೂ ರಿಟರ್ನ್ ಕೊಡಬೇಕು ಅನ್ನೋದು ಏನೂ ಇಲ್ವಲ್ಲ. ಅವ್ರು ಯಾರು ನಮಗೆ ರಿಟರ್ನ್ ಕೊಡೋದಿರಲಿ, ಕಾರ್ಯಕ್ರಮಕ್ಕೆ ಬಂದು ಒಂದು ಗೌರವನ ಸ್ವೀಕರಿಸ್ಕೊಂಡು ಹೋದ್ರೆ ಸಾಕು, ಅದೇ ನನ್ನ ಖುಷಿ ಇದೆ. ಅದು ಕೂಡ ಸರಿಯಾದ ರೀತಿಯಲ್ಲಿ ಯಾರೂ ಮಾಡ್ತಾ ಇಲ್ಲ. ರಘುವೀರ್ ಸರ್ ಜೊತೆಲಿ ಯಾರು ಕೆಲಸ ಮಾಡಿಲ್ವೋ ಅವರೆಲ್ಲರೂ ಬರ್ತಾ ಇದ್ದಾರೆ. ರಘುವೀರ್ ಸರಿಂದ ಬೆಳೆದವರು ಸಾಕಷ್ಟು ಜನ ಬಂದಿಲ್ಲ ಕಾರ್ಯಕ್ರಮಕ್ಕೆ. ಈ ಥರ ಎಲ್ಲ ಇದೆ. ಮತ್ತು ಮುಖ್ಯವಾಗಿ ನಾನು ಇರುವಂಥ ಮನೆ ಹನ್ನೆರಡು ವರ್ಷದಿಂದ ಒಂದೇ ಮನೇಲಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನಮ್ಮ ಸಿನಿಮಾ ರಂಗದವ್ರಿಗೆ, ನಮ್ಮ ಸಿನಿಮಾ ರಂಗದಲ್ಲಿ ಯಾರ್ಯಾರಿದ್ದಾರೆ ಎಲ್ರಿಗೂ ನಮ್ಮ ಈ ಮನೆಯವರು ಇದ್ದಾರೆ, ಶಿವರಾಜ್ ಅಂತ ಹೇಳ್ಬಿಟ್ಟು, ಶಿವರಾಜ ಅಂತ ಮನೆ ಓನರು, ಚನ್ನರಾಯಪಟ್ಟಣ ಕಡೆಯವರು, ಆರಳ್ಳಿ ಅಂತ ಊರು. ಇಂಥ ಮಲೆ ಇಂಥ ಮನೆ ಮಾಲೀಕ ಓನರು ಎಲ್ಲ ಸಿನಿಮಾ ನಂತರ ಟೆಕ್ನಿಷಿಯನ್ಸ್ಗಳಿಗೆ ಸಿಗಬೇಕು ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಹನ್ನೆರಡು ವರ್ಷದಿಂದ ನಾನು ಮನೇಲಿದ್ದೀನಿ, ಇಲ್ಲರಿಗೂ ಬಂದು ಅವ್ರು ಯಾವತ್ತೂ ನೀನು ರೆಂಟ್ ಕೊಡು, ದುಡ್ಡು ಕೊಡು, ಟೈಮ್ ಸರ ಆ ಥರ ಯಾವತ್ತೂ ಅವ್ರು ಕೇಳಿಲ್ಲ. ಲಾಕ್ಡೌನ್ ಟೈಮಲ್ಲೂ ಸಹ ಅವ್ರು ಯಾವತ್ತೂ ನನಗೆ ದುಡ್ಡು ಕೊಡು ಅಂತ ಕೇಳಿಲ್ಲ. ನಾನು ಬಟ್ ನಾನು ಸ್ವಲ್ಪ ನಿಯತ್ತಾಗಿರೋ ಮನುಷ್ಯ. ನನಗೆ ಅದೇನು ಕೋವಿಡಲ್ಲಿ ಎರಡೂವರೆ ವರ್ಷ ಮೂರು ವರ್ಷ ಕೋವಿಡ್ ಆ ಸಂದರ್ಭ ಇತ್ತು, ನಾನು ಒಂದು ತಿಂಗಳು ರೆಂಟು ಸಹ ಇಟ್ಕೊಂಡೇ ನಾನು ಎಲ್ಲನೂ ಕ್ಲಿಯರ್ ಮಾಡಿದ್ದೀನಿ, ಕ್ಲಿಯರ್ ಮಾಡ್ತಾ ಬಂದಿದ್ದೀನಿ. ಈಗ ಪ್ರೆಸೆಂಟ್ ಏನಂದರೆ, ಈಗ ನಾನು ಮೇ ತಿಂಗಳಲ್ಲಿದ್ದೀನಿ, ಎರಡು ಸಾವಿರದ ಇಪ್ಪತ್ತೈದರದ್ದು ಈ ವರ್ಷದ್ದು ನಾನು ಮನೆ ರೆಂಟೇ ಕಟ್ಟಿಲ್ಲ ನಾನು ಈ ಪರ. ಯಾಕಂದರೆ ನಾನು ಮೂರು ಟೈಮ್ ಊಟ ಮಾಡಿದ್ರೆ ನನ್ನ ಕಾರ್ಯಕ್ರಮ ಮಾಡೋಕ್ಕೆ ದುಡ್ಡು ಎಲ್ಲಿ ಸಾಲ್ಟೇಜ್ ಆಗುತ್ತೋ ಅಂತ ಕಾನ್ಸೆಪ್ಟಲ್ಲಿ ನಾನು ದಿನಕ್ಕೆ ತಿಂದರೆ ಒನ್ ಟೈಮ್ ತಿಂತೀನಿ, ಇಲ್ಲಾಂದರೆ ಟೂ ಟೈಮ್ಸ್ ಊಟ ಮಾಡ್ತೀನಿ ನಾನು. ಆ ಪರಿಸ್ಥಿತಿಯಲ್ಲಿ ನಾನು ಇಲ್ಲಿ ಹಣನ ಕೂಡಿಟ್ಕೊಂಡು ನಾನು ರಘುವೀರ್ ಸರ್ ಹೆಸರನ್ನ ಬೆಳೆಸ್ಲಿಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಚಿತ್ರರಂಗದಿಂದನೂ ನನಗೆ ಹಣ ಸಹಾಯ ಇಲ್ಲ, ರಘುವೀರ್ ಸರ್ ಫ್ಯಾಮಿಲಿ ಕಡೆಯಿಂದನೂ ಹಣ ಸಹಾಯ ಇಲ್ಲ, ರಘುವೀರ್ ಸರ್ ಅಭಿಮಾನಿಗಳಿಂದನೂ ಹಣ ಸಹಾಯ ಇಲ್ಲ, ಯಾರ್ಯಾರು ಬ್ಲ್ಯಾಕ್ ಮನಿ ಇಟ್ಕೊಂಡಿದ್ದಾರೆ ಅವ್ರುಗಳ ಕಡೆಯಿಂದ ಕೂಡ ಯಾರಿಂದನೂ ನಂಗೆ ಸಹಾಯ ಇಲ್ಲ. ಇಲ್ಲಿ ನನ್ನ ದುಡಿಮೆಯಲ್ಲಿ ನನ್ನ ಹಣದಲ್ಲಿ ನಾನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ, ರಘುವೀರ್ ಸರ್ ಹೆಸರನ್ನ ಬೆಳೆಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಟ್ರಸ್ಟ್ ಏನೇ ಇದ್ರೂ ಮುಂದಿನ ದಿನಗಳಲ್ಲಿ ಯಾರಾದರೂ ದಾನಿಗಳು ಸಹಾಯ ಮಾಡಿದ್ರೆ ಆ ಹಣನ ಮತ್ತೆ ನಾನು ಚಿತ್ರರಂಗದವ್ರಿಗೆ ಖರ್ಚು ಮಾಡ್ತೀನಿ. ಯಾರ್ಯಾರು ಕಷ್ಟದಲ್ಲಿದ್ದಾರೋ, ಯಾರ್ಯಾರು ಅವಕಾಶದಲ್ಲಿ ಸಿಗ್ತಾ ಇಲ್ವೋ, ಯಾರ್ಯಾರು ಬಡತನದಲ್ಲಿದ್ದಾರೋ ಅವ್ರಿಗೆ ಹೋಗಿ ಮತ್ತೆ ರಿಟರ್ನ್ ನಾನು ಈ ಟ್ರಸ್ಟ್ ಮುಖಾಂತರ ಸಹಾಯ ಮಾಡ್ತೀನಿ. ಅದು ಹೇಳ್ತಾರಲ್ಲ, ಕೆರೆಯ ನೀರು ಕೆರೆಗೆ ಚೆಲ್ಲಿ ಅನ್ನೋದು, ಅದು ನನ್ನ ಮನಸ್ಸಲ್ಲಿದೆ, ಅದು ಮಾಡೇ ಮಾಡ್ತೀನಿ. ಪ್ರೆಸೆಂಟ್ ಬಂದು ನನಗೆ ಇಲ್ಲವರೆಗೂ ಯಾವ ಟ್ರಸ್ಟು ದುಡ್ಡು ಇಲ್ಲ, ಯಾರು ದುಡ್ಡು ಕೊಟ್ಟಿಲ್ಲ, ಇದು ನನ್ನ ದುಡ್ಡು, ನನ್ನ ಕೆಲಸ ಅಷ್ಟೆ. ಆಮೇಲೆ ನನಗೆ ಇಲ್ಲವರೆಗೂ ಶೋ ಆಫ್ ಲೈಫ್ ಗೊತ್ತಿಲ್ಲ, ನಮ್ಮ ರಘುವೀರ್ ಸರ್ಗೂ ಗೊತ್ತಿಲ್ಲ, ಅವ್ರ ಜೊತೆಲಿ ನಾನು ಬೆಳೆದಂಥ ಅವ್ರ ಶಿಷ್ಯ ನಾನು, ನನಗೂ ಗೊತ್ತಿಲ್ಲ. ಯಾಕಂದರೆ ಅವ್ರಿಗೆ ನನಗೆ ಮಹಾನ್ ಗುರು, ಒಳ್ಳೇದು ಕೆಟ್ಟದ್ದು ಎಲ್ಲಾನು ತೊಂಬತ್ತನೇ ದಶಕದಲ್ಲೇ ನಾನು ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಓಕೆನಾ, ನಾನೆಲ್ಲ ನೋಡಾಗಿದೆ. ಸಿಂಪಲಾಗಿ ಹೇಳಬೇಕಾದ್ರೆ ನಾನು ಮೂವತ್ತೊಂದು ವರ್ಷದಲ್ಲಿ ನಾನು ಸಹ ರಘುವೀರ್ ಸರ್ಯಿಂದ ಸ್ವಲ್ಪ ಒಂದು ಎರಡು ಸಾವಿರದ ಎರಡು ಆ ಟೈಮಲ್ಲಿ ಹೊರಗಡೆ ಬಂದು ನಾನು ಪ್ರೊಡಕ್ಷನ್ ಮಾಡಿದ್ದೀನಿ, ಐದು ಸಿನಿಮಾ ಸಹ ನಿರ್ಮಾಪಕನ ಕೆಲಸ ಮಾಡಿದ್ದೀನಿ. ಆದರೆ ನನ್ನ ಹತ್ರ ದುಡ್ಡಿದ್ದಾಗ ನನಗೆ ಬುದ್ಧಿ ಇರಲಿಲ್ಲ. ಈಗ ಬುದ್ಧಿ ಇದೆ, ದುಡ್ಡಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಾನು ಪ್ರೊಡಕ್ಷನ್ ಮಾಡ್ತೀನಿ, ಅದು ನನ್ನ ಕ್ರೆಡಿಟ್ ಎಲ್ಲನೂ ಭಗವಂತನ ಹತ್ರ ಇದೆ. ಬಟ್ ನಾನು ಪ್ರೊಡ ನಾನು ಪ್ರೆಸೆಂಟ್ ನಾನು ಹೆಂಗಿದ್ದೀನಿ ಅಂದರೆ, ಒಂದು ಸಣ್ಣ ಮನೆಯಲ್ಲಿ ಹನ್ನೆರಡು ವರ್ಷದಿಂದ ವಾಸವಾಗಿದ್ದೀನಿ, ಒಬ್ಬನೇ ಇದ್ದೀನಿ. ಕೆಲವು ಸಿನಿಮಾದವ್ರು ಅವರು ಬರ್ತಾರೆ, ನಾವು ಸಿನಿಮಾ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ, ಇನ್ನೊಂದನ್ನು ಮಾತಾಡ್ತೀವಿ. ಒಂದೆರಡು ದಿವಸ ಬಂದು ಕೆಲವ್ರು ಇದ್ದು ಅವ್ರಿಗೊಂಥರ ಏನು ಹೇಳ್ತೀವಿ, ಒಂಥರ ಪೇನ್ ಗೆಸ್ಟ್ ಥರ, ಮನೆ ಥರ. ಅಂದರೆ ಕೆಲವ್ರಿಗೆ ಗೆಸ್ಟ್ಗಳು ಯಾರಾದರೂ ಉಳ್ಕೊಳಕ್ಕೆ ಹೇಗಿರುತ್ತೆ, ಹಾಗಾಗಿ ತಮಿಳ್ನಾಡು ಅವರು ಆಂಧ್ರದಿಂದ ಕೆಲವರು ಟೆಕ್ನಿಷಿಯನ್ಸ್ ಬರ್ತಾರೆ, ಕ್ಯಾಮ್ರಾಮ್ಯಾನ್ಗಳು, ಫೈಟ್ ಮಾಸ್ಟ್ರು, ಡ್ಯಾನ್ಸ್ ಮಾಸ್ಟ್ರುಗಳು ಅವ್ರು ಇವ್ರು ಬಂದಾಗ ಅವ್ರೆಲ್ರಿಗೂ ಒಂಥರ ಪೇನ್ ಗೆಸ್ಟ್ ಥರ ನನ್ನ ಮನೆ. ಯಾವರೇ ಯಾವತ್ತು ಬಂದ್ರೂ ನಾನು ನಮ್ಮ ಮನೆಗೆ ಬರಬೇಡಿ ಅಂತ ಹೇಳಲ್ಲ, ಹೋಗೋರ್ನ ಹೋಗಬೇಡಿ ಅಂತಲೂ ಹೇಳಲ್ಲ. ನಾನು ಇಷ್ಟ ಬಂದಂಗೆ ಬರ್ಬೋದು, ಹೋಗ್ಬೋದು. ಹಾಗಾಗಿ ನಾನು ಯಾರು ನಮ್ಮ ಮನೆಗೆ ಒಂದು ವಾರ ತಿಂಗಳಿದ್ರು ಕೂಡ ಏ ನನ್ಗೆ ಅರ್ಧ ಬಾಡಿಗೆ ಶೇರ್ ಮಾಡು ಅಂತ ನಾನು ಯಾರ ಹತ್ರನೂ ಕೇಳಲ್ಲ. ನನ್ನ ಹತ್ರ ದುಡ್ಡಿದ್ರೆ ಒಬ್ಬರು ಊಟ ಮಾಡಿಸ್ತೀನಿ, ದುಡ್ಡಿಲ್ವಾ ಇನ್ನೊಬ್ಬರ ಹತ್ರ ನಾನು ಏನೂ ಕೇಳೋಕ್ಕೋಗಲ್ಲ, ಹಸ್ಕೊಂಡು ಬೇಕಾದ್ರೆ ಇರ್ತೀನಿ. ಆ ಸ್ಥಿತಿಯಲ್ಲಿದ್ದೀನಿ. ನಾನು ಇರೋ ಕಂಡೀಷನ್ನು, ನನ್ನ ರಿಯಾಲಿಟಿ Chitraloka ಡಾಟ್ ಕಾಮಲ್ಲಿ ವೀರೇಶ್ ಅಣ್ಣ ಅವರು ಅದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿದ್ದಾರೆ. ಆ ಫುಟೇಜಸ್ ಹಾಕ್ತಾರೆ, ನಾನು ಯಾವ ಏರಿಯಾದಲ್ಲಿದ್ದೀನಿ, ಯಾವ ಸ್ಥಿತಿಯಲ್ಲಿದ್ದೀನಿ, ಹೇಗಿದ್ದೀನಿ ಅಂತ. ಒಬ್ಬ ಕೋಟ್ಯಾಧೀಶ್ವರ ರಘುವೀರ್ ಅವರ ಶಿಷ್ಯ, ರಘುವೀರ್ ಜೊತೆಲಿ ಏಳು ಎಂಟು ವರ್ಷ ಕಾಲ ಅವ್ರ ಜೊತೆಲಿದ್ದು ಅವರ ಸೇವೆ ಮಾಡಿದವನು, ಚಿತ್ರರಂಗಕ್ಕೆ ಮೂವತ್ತೊಂದು ವರ್ಷದಿಂದ ಸೇವೆ ಮಾಡ್ತಾರಂಥ ವ್ಯಕ್ತಿ, ನಾನು ಯಾವ ಸ್ಥಿತಿಯಲ್ಲಿದ್ದೀನಿ, ಹೇಗಿದ್ದೀನಿ ಅಂತ Chitraloka ಡಾಟ್ ಕಾಮ್ ತೋರಿಸುತ್ತೆ. ದಯವಿಟ್ಟು ಕರ್ನಾಟಕ ಜನತೆ ನೀವು ನೋಡಿ, ನಂತರ ನೀವು ನಿಮ್ಮ ನಿರ್ಧಾರನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸ್ಬೇಕು. ನಾನು ಲೀಗಲ್ ಆಗಿದ್ದೀನ, ಇಲ್ಲೀಗಲ್ ಆಗಿದ್ದೀನ, ಶೋ ಆಫ್ ಮಾಡ್ತಾ ಇದ್ದೀನ, ಇಲ್ಲ ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡ್ತಾ ಇದ್ದೀನ ಅನ್ನೋದು ತಾವೇ ನಿಮ್ಮ ಏನು ಅನಿಸಿಕೆ ಇರುತ್ತೆ ಅದನ್ನು ತಿಳಿಸಿ. ತಪ್ಪುಗಳಿದ್ರೆ ನಾನು ತಿದ್ಕೊತೀನಿ. Thank you.